ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಹಾಗೆ ರಾಮಲಿಂಗೇಶ್ವರನ್ ಕೂಡ ನಮಸ್ಕಾರ. ಯಾರಿಗೆ ಮದುವೆ ಆಗ್ತಾ ಇಲ್ಲ, ಸಂತಾನ ಭಾಗ್ಯ ಇಲ್ಲ, ಹಾಗೆ ಡಿವೋರ್ಸ್ ಕೇಸ್, ಹಾಗೆ ಮನೆ ಪ್ರಾಬ್ಲಮ್ಮು, ಯಾರಿಗೂ ಹುಷಾರಿಲ್ಲ ಅಂದಾಗ ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್ ಅಂತ ಹೇಳ್ಬೋದು. ಅದು ನಮ್ಮ ಊರ ಹತ್ರನೇ ಇದೆ, ಎಲ್ಲಿ ದೂರ ಕೂಡ ಇಲ್ಲ. ನೀವು ಎಲ್ಲಿ ಇದ್ದೀರಾ ಬೇಗ ಒಂದು ಸತಿ ಆದರೂ ಹೋಗಿ ಭೇಟಿ ಮಾಡಿದರೆ ನಿಮಗೆ ಖಂಡಿತ ನೀವೇನು ಅಂದ್ಕೊಂಡಿರ್ತಾರಲ್ಲ ಅದೆಲ್ಲ ಕೂಡ ಸಕ್ಸಸ್ ಆಗುತ್ತೆ. ಅದು ಹೇಗೆ ನಾವು ಎಲ್ಲಿಗೆ ಹೋಗಬೇಕು ಅಂತಂದರೆ, ನವಲಗುಂದಕ್ಕೆ ಬಂದರೆ ನೀವು ಎಲ್ಲಿ ಹೋದರೂ ಕೇಳ್ತಾರೆ, ಎಲ್ಲರ ಜನರಿಗೂ ಗೊತ್ತಾಗಿರುತ್ತೆ. ಹಾಗಾಗಿ ನೀವು ಯಾರು ಬೇಕಾದರೂ ಕೇಳಿ ನೋಡಿ. ರಾಮಲಿಂಗೇಶ್ವರ ಅಂದರೆ ಒಂದು ಕಾಮಣ್ಣ ದೇವರು. ಅವನಿಗೆ ವರ್ಷದಲ್ಲಿ 3 ದಿನ ಅಷ್ಟೇ ನಿಮಗೆ ಪ್ರವೇಶವಿರುತ್ತೆ. ಈ ಬೇರೆ ದೇವಸ್ಥಾನ ಥರ ವರ್ಷಾನುಗಟ್ಲೆ ಪ್ರವೇಶವಿರೋದಿಲ್ಲ. ಹಾಗಾಗಿ ಬೇರೆ ದೇಶಗಳಿಂದ ಕೂಡ ಇಲ್ಲಿಗೆ ರಾಮಲಿಂಗೇಶ್ವರನ ದೇವಸ್ಥಾನ ಸನ್ನಿಧಿಗೆ ಬಂದ್ಬಿಟ್ಟು ಎಲ್ಲರೂ ತಮ್ಮ ಕೋರಿಕೆಗಳು ಏನೇನಿರುತ್ತೆ ಎಲ್ಲವನ್ನೂ ಕೂಡ ನೆರವೇರಿಸ್ಕೊಳ್ತಾ ಇರ್ತಾರೆ. ಹಾಗೆ ನಾನು ಕೂಡ ಈಗ 5 ವರ್ಷ ಆಯಿತು ಹೋಗ್ತಾ, ನನ್ನ ಮನಸ್ಸಲ್ಲಿ ಏನೇನಿದೆ ಎಂತಿದೆ ಅಂತ ಎಲ್ಲವೂ ಕೂಡ ನಾನು ಅವ್ರ ದೇವ್ರ ಹತ್ರ ಬೇಡಿಕೊಂಡು ಅಲ್ಲಿ ಕೊಡುವಂಥದ್ದೆಲ್ಲನ ತೊಗೊಂಬಂದೆ. ಅದೇನಪ್ಪ ಅಂದರೆ, ಈಗ ಸಂತಾನ ಭಾಗ್ಯ ಇಲ್ಲದವರಿಗೆ ಮತ್ತು ತೊಟ್ಲನ್ನು ತೊಗೊಂಬರ್ತಾರೆ. ಹಾಗೆ ಮದುವೆ ಯೋಗ ಇರಲಾರ್ದವ್ರಿಗೆ ಕಂಕಣವನ್ನು ತೊಗೊಂಬರ್ತಾರೆ. ಹಾಗೆ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅಂತ ಅಂದರೆ ಅವ್ರಿಗೂ ಕೂಡ ಪಾದಗಳನ್ನ ಕೊಡ್ತಾರೆ. ಹಾಗೆ ಹಸ್ತ ಕೂಡ ಕೊಡ್ತಾರೆ ಮಕ್ಕಳಿಗೋಸ್ಕರ, ಮಕ್ಕಳು ಏಳಿಗೆ ಆಗಲಿ ಅಂತ. ಇಲ್ಲಪ್ಪ ನಂಗೆ ತುಂಬಾ ಹುಷಾರಿಲ್ಲ ಅಂತಂದ್ರೆ ಅದಕ್ಕೂ ಕೂಡ ಕುದುರೆಯನ್ನು ಕೊಡ್ತಾರೆ. ಅದನ್ನ ಏನೇ ತೊಗೊಂಬಂದ್ರು ನಿಮ್ಗೆ ಒಂದು ತಿಂಗಳಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆ ನೀವು ಅದನ್ನೆಲ್ಲ ಮಾಡಿಬಿಟ್ಟು ನಾವು ಹೋಗಬೇಕು ಅಂದ್ಕೊಂಡಿದ್ರೆ ಒಂದು ಸತಿ ಹೋಗಿ ಬನ್ನಿ. ಹಾಗೆ ಒಂದು ವರ್ಷ ಅದನ್ನ ತೊಗೊಂಬಂದ್ಬಿಟ್ಟು ನೀವು ಬೆಳ್ಳಿನ ಕೊಡ್ತಾರೆ, 101 ರೂಪಾಯಿ ಅಷ್ಟೇ ತೊಗೊಳ್ತಾರೆ, ಮತ್ತೇನೂ ಇಲ್ಲ. ಅಲ್ಲಿ ಹೋಗ್ಬಿಟ್ಟು ಅದನ್ನು ಕಾಣಿಕೆ ಸಲ್ಲಿಸಿ ಮತ್ತು ನೀವು ಅದನ್ನ ತೊಗೊಂಬಂದು ಡೈಲಿ ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನೀವೇನು ಅಂದ್ಕೊಂಡಿರ್ತೋ ಅದು ಕೂಡ ಸಕ್ಸಸ್ಫುಲ್ ಆಗುತ್ತೆ. ಹಾಗೆ ನಿಮ್ಗೆ ಏನು ಇಷ್ಟ, ಏನು ಇದು ಇದೇ ಥರ ನಮಗೆ ಕೆಲಸ ಆಗಬೇಕು ಅಂಥೇಳಿ ನೀವು ಬೇಡ್ಕೊಂಬಂದಿದ್ರೆ ಅದು ನಿಜ ಕೂಡ ಆಗುತ್ತೆ. ಅಲ್ಲಿ ಒಂದು ಸತಿ ಹೋಗಿ ಬರ್ಬೋದು. ರಾಮಲಿಂಗೇಶ್ವರ ಅಂದರೆ ಒಂದು ಕಾಮಣ್ಣ ದೇವರು. ಅದು ಯಾವಾಗಲೂ ಹೋಳಿ ಹುಣ್ಣಿಮೆ ಬರುತ್ತಲ್ಲ, ಅವತ್ತಿಂದ 3 ದಿನ ಇರುತ್ತೆ. ಆ 3 ದಿನದಲ್ಲಿ ಯಾವತ್ತಾದರೂ ಒಂದು ದಿನ ನೀವು ಹೋಗಿ ಬರ್ರಿ. ತುಂಬ ಜಾಸ್ತಿ ಜನ ಎಲ್ಲೆಲ್ಲಿಯವರೇ ಬರ್ತಾರೆ. ಹುಬ್ಬಳ್ಳಿ, ಬಾಗಲಕೋಟೆ, ಬೆಂಗಳೂರು, ಮೈಸೂರು, ಮಂಡ್ಯ, ಎಲ್ಲಿ ಜನ ಆದರೂ ಅಲ್ಲಿ ಬರ್ತಾ ಇರ್ತಾರೆ. ಎಲ್ಲ ಜನಗಳು ಕೂಡ ಅಲ್ಲಿ ಇದು ಪ್ರವೇಶ ಇರುತ್ತೆ. ಹಾಗಾಗಿ ಒಂದು ಸತಿ ನೀವಾದರೂ ಬಂದು ನೋಡಿ, ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೆ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you for watching, keep support, thank you. ಹಾಗೆ ನಿಮ್ಮ ಅಕ್ಕ, ತಂಗಿ, ಫ್ರೆಂಡ್ಸ್, ಫ್ಯಾಮ್ಲಿ ಯಾರಿಗಾದರೂ ಕಷ್ಟ ಇದ್ದರೆ ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you for watching.